ಫೆಬ್ರವರಿ 21ರಂದು ತೋಂಟದಾರ್ಯ ಮಠದ ಲಿಂಗೈಕ್ಯ ಸಿದ್ಧಲಿಂಗ ಸ್ವಾಮೀಜಿ ಜಯಂತಿ ದಿನ ಭಾವೈಕ್ಯತೆ ದಿನ ಆಚರಣೆಗೆ ವಿರೋಧ ಕುರಿತು ಶಿರಹಟ್ಟಿ ಸಂಸ್ಥಾನ ಮಠದ ಉತ್ತರಾಧಿಕಾರಿ ಫಕೀರ ದಿಂಗಾಲೇಶ್ವರ ಸ್ವಾಮೀಜಿಗಳು ಹೇಳಿಕೆ ನೀಡಿದ್ದ ಬೆನ್ನಲ್ಲೇ ಇದೀಗ ಮಠದ ಭಕ್ತರು ತಾಲೂಕು ದಂಡಾಧಿಕಾರಿ ಅನಿಲ್ ಬಡಿಗೇರ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಫೆಬ್ರವರಿ 21ರಂದು ತೋಂಟದಾರ್ಯ ಮಠದ ಲಿಂಗೈಕ್ಯ ಸಿದ್ಧಲಿಂಗ ಸ್ವಾಮೀಜಿ ಜಯಂತಿ ದಿನ ಭಾವೈಕ್ಯತೆ ದಿನ ಆಚರಣೆಗೆ ವಿರೋಧ ಕುರಿತು ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಿಸಿ ನೂರ್ಶೆಟ್ಟರ್, ಸಂದೀಪ ಕಪ್ಪತ್ತನವರ್, ಆರ್ಬಿ ಕಮತ್, ಹೊನ್ನಪ್ಪ ಶಿರಹಟ್ಟಿ, ನಾಗರಾಜ್ ಲಕ್ಕುಂಡಿ, ಫಕೀರೇಶ ರಟ್ಟಿಹಳ್ಳಿ, ಸಂತೋಷ್ ಕುರಿ, ಅಕ್ಬರ್ ಯಾದಗಿರಿ ಅಪಾರ ಭಕ್ತ ಸಮೂಹ ಹಾಜರಿದ್ದರು. ಬಸವರಾಜ ನವಲ್ಗುಂದ, NKS TV4, Shirahatti.
ಭಾವೈಕ್ಯತೆ ಪೀಠದ ಸದ್ಭಕ್ತರಲ್ಲಿ ಒಂದು ಕಳಕಳಿ ಪ್ರಾರ್ಥನೆ ಅಂದ್ರೆ, ಈಗ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳ ಮೂಲಕ ಆದರಣೀಯ ಜನಪ್ರಿಯ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಆದರಣೀಯ ಜನಪ್ರಿಯ ಗೃಹ ಮಂತ್ರಿಗಳಿಗೆ, ಆದರಣೀಯ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಆದರಣೀಯ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಮಾನ್ಯ ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ಈ ಮನವಿಯನ್ನು ಸಲ್ಲಿಸಲಾಗಿದೆ. ಈ ಮನವಿಯನ್ನ ತಮ್ಮೆಲ್ಲರ ಆಶೀರ್ವಾದದ ಮೂಲಕವಾಗಿ ತಯಾರು ಮಾಡಿರುವಂತ ಎಲ್ಲ ಮಹನೀಯರ ಅಭಿಪ್ರಾಯನ ಕ್ರೋಢೀಕರಣ ಮಾಡಿ ಎಲ್ಲಾ ಗ್ರಾಮದ ಗುರು ಹಿರಿಯರು ಎಲ್ಲ ಸೇರಿ ಈ ಮನವಿಯನ್ನ ರಚನೆ ಮಾಡಿರುವಂತ NR sir ಅವರ ಮಾರ್ಗದರ್ಶನದಲ್ಲಿ, ಪರಮ ಪೂಜ್ಯರ ದಿವ್ಯ ವಿಚಾರದಲ್ಲಿ ಈ ಮನವಿಯನ್ನ ತಯಾರು ಮಾಡಲಾಗಿದೆ. ತಮ್ಮೆಲ್ಲರ ಸಮಕ್ಷಮ ತಮ್ಮೆಲ್ಲರನ್ನು ಸಾಕ್ಷೀಕರಿಸಿ ಈ ಮನವಿಯನ್ನ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳಿಗೆ ವರದಿ ವಾಚನವನ್ನು ಓದಿ ಈ ಮನವಿಯನ್ನು ಸಲ್ಲಿಸಲಾಗುವುದು. ಆದರಣೀಯ ಜನಪ್ರಿಯ ಮಾನ್ಯ ಮುಖ್ಯಮಂತ್ರಿಗಳು, ಜಗದ್ಗುರು ಫಕೀರೇಶ್ವರ ಭಾವೈಕ್ಯತೆ ಪೀಠದ ಸದ್ಭಕ್ತರು, ಶಿರಹಟ್ಟಿ ಸಂಸ್ಥಾನ ಮಠ ಶಿರಹಟ್ಟಿ ಇವರಿಂದ ಆದರಣೀಯ ಜನಪ್ರಿಯ ಮಾನ್ಯ ಗೃಹ ಮಂತ್ರಿಗಳು, ಕರ್ನಾಟಕ ಘನ ಸರ್ಕಾರ ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳು ಗದಗ್, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಗದಗ್, ಮಾನ್ಯ ತಾಲೂಕಾ ತಹಸೀಲ್ದಾರ್ ಶಿರಹಟ್ಟಿ ಅವರ ಮುಖಾಂತರ ಗೌರವಪೂರ್ವಕವಾಗಿ ಸಲ್ಲಿಕೆ. ವಿಷಯ: ಗದಗ ಡಂಬಾಳ್ ತೋಂಟದಾರ್ಯ ಮಠದ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು 75ನೇ ಜಯಂತಿ ದಿನವನ್ನು ಭಾವೈಕ್ಯತೆ ದಿನ ಎಂದು ಆಚರಿಸುವುದನ್ನು ನಿಲ್ಲಿಸುವ ಕುರಿತು. ಮಾನ್ಯರೇ, ಸುಮಾರು 500 ವರ್ಷಗಳ ಭಾವೈಕ್ಯತೆ ಪರಂಪರೆ ಇತಿಹಾಸವನ್ನು ಹೊಂದಿರುವ ಶ್ರೀ ಜಗದ್ಗುರು ಫಕೀರೇಶ್ವರರ ಭಾವೈಕ್ಯತಾ ಮಹಾಸಂಸ್ಥಾನ ಪೀಠದ ಕರ್ತೃ ಶ್ರೀ ಜಗದ್ಗುರು ಫಕೀರೇಶ್ವರರು ಮಾತ್ರ ಮಾತ್ರ ಅನ್ವಯಿಸುತ್ತದೆ. ಭಾವೈಕ್ಯತ ಹರಿಕಾರ ಎಂಬ ವಿಶೇಷಣೆ ಪದಗಳನ್ನು ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಅನ್ವಯಿಸಿ ಅವರ 75ನೇ ಜಯಂತಿ ದಿನ ದಿನಾಂಕ 21/2/2024ರಂದು ಭಾವೈಕ್ಯತೆ ದಿನ ಎಂದು ಆಚರಣೆ ಮಾಡುತ್ತಿರುವುದು ಗದಗಿನ ಶ್ರೀ ತೋಂಟದಾರ್ಯ ಮಠದ ಕಾರ್ಯಕ್ರಮವನ್ನು ಶ್ರೀ ಜಗದ್ಗುರು ಫಕೀರೇಶ್ವರ ಭಾವೈಕ್ಯತೆ ಸಂಸ್ಥಾನ ಮಠದ ಸದ್ಭಕ್ತರಾದ ಭಾವೈಕ್ಯತೆಯ ಸಂದೇಶದಲ್ಲಿ ಅಪಾರ ವಿಶ್ವಾಸ, ಭಕ್ತಿ, ಶ್ರದ್ಧೆ ಹೊಂದಿದ ನಾವೆಲ್ಲರೂ ಬಲವಾಗಿ ಖಂಡಿಸುತ್ತಿದ್ದೇವೆ. ಅದು ನಮ್ಮ ಸ್ವಾಭಿಮಾನವೂ ಹೌದು. ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಜೀವಾವಧಿಯಲ್ಲಿ ಅನೇಕ ಧಾರ್ಮಿಕ ಸಮಾರಂಭದಲ್ಲಿ ಶಿರಹಟ್ಟಿ ಮಠದ ಪೂಜ್ಯ ಕರ್ತೃಗಳನ್ನು ಭಾವೈಕ್ಯತೆ ಹರಿಕಾರರೆಂದು ಸಂಬೋಧಿಸಿರುವುದು ಅವರ ಪ್ರವಚನ ಪ್ರಿಯರಾದ ನಮ್ಮ ಕಿವಿಗಳಲ್ಲಿ ಇಂದಿಗೂ ಮರುಧ್ವನಿಸುತ್ತಿದೆ. ವಸ್ತುಸ್ಥಿತಿ ಹೀಗಿದ್ದರೂ ಸಹ ಸದ್ಯದ ಗದುಗಿನ ತೋಂಟದಾರ್ಯ ಮಠದ ಪೂಜ್ಯರು ಹಾಗೂ ಆಡಳಿತಾಧಿಕಾರಿಗಳು ಭಾವೈಕ್ಯತೆಯ ಹರಿಕಾರರೆಂಬ ಪದವನ್ನು ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಯವರಿಗೆ ಅನ್ವಯಿಸಿ ಆಮಂತ್ರಣ ಪತ್ರಿಕೆ ಪ್ರತಿ ಲಗತ್ತಿಸಿದೆ. ಇದರಲ್ಲಿ ಪ್ರಕಟಿಸಿರುವುದು ಲಿಂಗೈಕ್ಯ ಪೂಜ್ಯರಾದ ಭಾವನೆಗಳಿಗೆ ಅಪಚಾರ ಮಾಡಿದಂತೆ ಭಾಸವಾಗುತ್ತದೆ. ನಮಗೂ ಹಾಗೂ ಅಪಾರ ಭಕ್ತ ವೃಂದಕ್ಕೂ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು 75ನೇ ಜಯಂತಿ ಆಚರಿಸುವುದು ಸಂತೋಷ ತಂದಿದೆ. ಆದರೆ ಭಾವೈಕ್ಯತೆ ಹರಿಕಾರರೆಂಬ ವಿಶೇಷಣವನ್ನು ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ಅನ್ವಯಿಸಿರುವುದು, ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಜಯಂತಿ ದಿನವನ್ನು ಭಾವೈಕ್ಯತೆ ದಿನ ಎಂದು ಪ್ರಕಟಿಸಿರುವುದು ಶಿರಹಟ್ಟಿ ಮಠದ ಭಕ್ತ ವೃಂದಕ್ಕೆ ಅಪಾರ ನೋವನ್ನುಂಟು ಮಾಡಿದೆ. ಶಿರಹಟ್ಟಿ ಮಠದ ಹಿರಿಯ ಪೂಜ್ಯ ಶ್ರೀಗಳ ಅಪ್ಪಣೆಯ ಮೇರೆಗೆ ಉತ್ತರಾಧಿಕಾರಿಗಳಾದಂತಹ ಶ್ರೀ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳ ಈ ವಿಷಯವನ್ನು ಗದಗಿನ ಶ್ರೀ ತೋಂಟದಾರ್ಯ ಮಠದ ಆಡಳಿತಾಧಿಕಾರಿಗಳಿಗೆ ದೂರವಾಣಿ ಮೂಲಕ ಗಮನ ತಂದಿದ್ದರೂ ಕೂಡ ಸೂಕ್ತ ಸ್ಪಂದನೆ ಸಿಗದಿರುವುದು ಹಾಗೂ ನಮ್ಮ ಭಾವನೆಗಳ ಸಕಾರಾತ್ಮಕವಾಗಿ ಸ್ಪಂದಿಸದೆ ಆಗುತ್ತಿಲ್ಲ ಎಂಬ ಶಿರಹಟ್ಟಿ ಮಠದ ಪೂಜ್ಯರು ಹಾಗೂ ಉತ್ತರಾಧಿಕಾರಿಗಳು ತೀವ್ರವಾಗಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಕಾರಣ ಈ ಹಿನ್ನೆಲೆಯಲ್ಲಿ ನಾವು ಮೇಲೆ ಉಲ್ಲೇಖಿಸಿರುವ ಭಾವೈಕ್ಯತೆಯ ಪದ ಬಳಕೆ ಬಿಟ್ಟು ಉಳಿದ 75ನೇ ಜಯಂತ್ಯೋತ್ಸವ ಶ್ರೀ ಗದಗಿನ ಶ್ರೀ ತೋಂಟದಾರ್ಯ ಮಠದ ವಿಜೃಂಭಣೆಯಿಂದ ಆಚರಿಸಲು ನಮ್ಮ ಯಾವುದೇ ತಕರಾರು ಇರುವುದಿಲ್ಲ. ಇದಕ್ಕೆ ಗದಗಿನ ತೋಂಟದಾರ್ಯ ಮಠದ ಒಪ್ಪಿ ಪತ್ರಿಕಾ ಹೇಳಿಕೆ ನೀಡಿ ಶಿರಹಟ್ಟಿ ಜಗದ್ಗುರು ಮೀಸಲಾಗಿರುವ ಭಾವೈಕ್ಯತೆ ಹರಿಕಾರ ಎಂಬ ಪದವನ್ನು ತಾವು ಉಪಯೋಗಿಸಿಕೊಂಡು ಆ ದಿನವನ್ನು ಭಾವೈಕ್ಯತೆ ದಿನ ಎಂದು ಆಚರಿಸಲು ಮುಂದಾದರೆ ನಾವು ಅದನ್ನು ಕರ್ತೃಗಳ ಸಾಕ್ಷಿಯಾಗಿ ಉಗ್ರವಾಗಿ ಪ್ರತಿಭಟಿಸುತ್ತೇವೆ. ಅವರು ಆಚರಿಸುತ್ತಿರುವ ಭಾವೈಕ್ಯತೆ ದಿನ ಎಂಬ ಪದ ಬಳಕೆ ಆಚರಿಸುತ್ತಿರುವ ಕಾರ್ಯಕ್ರಮ ಆಚರಣೆ ಶಿರಹಟ್ಟಿ ಮಠದ ಹಾಗೂ ಶಿರಹಟ್ಟಿ ಮಠದ ಭಕ್ತರ ಪಾಲಿಗೆ ಕರಾಳ ದಿನ ಎಂದು ಈ ಮೂಲಕ ಘೋಷಿಸುತ್ತೇವೆ.